ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಆಲ್ರೆಡಿ ತುಂಬ ಚರ್ಚೆ ಮತ್ತು ವ್ಯಾಪಕ ಬೆಳವಣಿಗೆಯನ್ನು ಕಾಣ್ತಾ ಇರುವಂಥ ಕೆ ಎಸ್ ಮರುಪರೀಕ್ಷೆಯ ಫಲಿತಾಂಶದ ಬಗ್ಗೆ ನಮ್ಗೆ ಗೊತ್ತೇ ಇದೆ. ಕೆ ಪಿ ಎಸ್ ಸಿ ಈ ನಿಟ್ಟಿನಲ್ಲಿ ತುಂಬ ಅದ್ಭುತವಾದಂಥ ಒಂದಿಷ್ಟು ಬೆಳವಣಿಗೆಯನ್ನು ತೋರಿಸ್ತಾ ಇದೆ. ಅದೇನು ಅಂತಂದರೆ, ಮರುಪರೀಕ್ಷೆ ಆದಾಗಿನಿಂದಲೂ ಕೂಡ ಪ್ರಶ್ನೆ ಪತ್ರಿಕೆ, ವಿಶೇಷವಾಗಿ ಕನ್ನಡದ ಪ್ರಶ್ನೆಗಳಲ್ಲಾದಂಥ ಲೋಪದೋಷಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಏನು ನಡೀತಾ ಇದೆ ಅಂತಂದರೆ ಹೋರಾಟ ನಡೀತಾ ಇದೆ. ಆನ್ಲೈನ್, ಆಫ್ಲೈನ್ ಎಲ್ಲ ರೀತಿ ಹೋರಾಟ, ಪ್ರಮುಖ ಗಣ್ಯ ವ್ಯಕ್ತಿಗಳಿಂದ ಪತ್ರವನ್ನು ಕೂಡ ಸರ್ಕಾರಕ್ಕೆ ಬ ಬರೆದುಕೊಳ್ಳಲಾಯಿತು. ಈ ಬಗ್ಗೆ ಎಲ್ಲ ಮಾಧ್ಯಮದಲ್ಲೂ ಕೂಡ ಧ್ವನಿ ಎತ್ತಲಾಯಿತು. ಎಷ್ಟೆಲ್ಲ ಆದರೂ ಕೂಡ ನಮಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಮೌನವನ್ನು ವಹಿಸ್ಕೊಂಡು ಕುಂತಿದ್ದಂಥ ಕೆ ಪಿ ಎಸ್ ಸಿಗೆ ಫಲಿತಾಂಶ ಬಿಟ್ಟಾದ ಮೇಲೆ ಸೀರಿಯಲ್ ನಂಬರ್ ವೈಸು ಸೆಲೆಕ್ಷನ್ ಆಗಿದೆ, ಇದರಲ್ಲಿ ಏನೋ ಒಂದು ಗೊಂದಲ ಇದೆ ಫಲಿತಾಂಶದಲ್ಲಿ, ಎಲ್ಲೋ ಒಂದು ರೀತಿ ಸ್ಕ್ಯಾಮ್ ಆಗಿದೆ ಅಂತ ಯಾವಾಗ ವಿದ್ಯಾರ್ಥಿಗಳೆಲ್ಲ ಒಂದು ಧ್ವನಿಗೂಡಿಸೋಕೆ ಶುರು ಮಾಡಿದ್ರು, ಸಡನ್ನಾಗಿ ಒಂದು ರಿಪ್ಲೈ ಬರುತ್ತೆ ನಿನ್ನೆ ಸಂಜೆ. ಏನು ಅಂತಂದರೆ, ಅದು ಸೀರಿಯಲ್ ನಂಬರ್ ಸೆಲೆಕ್ಷನ್ ಆಗಿದೆಯಲ್ಲ, ಒಂದೇ ಕೋಣೆಯಲ್ಲಿ ಹೆಚ್ಚು ಜನ ಈ ರೀತಿ ಅದೇನಿಲ್ಲ, ಜಸ್ಟ್ ಅಲ್ಲಿ ಕೆಲವೊಂದಿಷ್ಟು ಪಿ ಎಚ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಸೊ ಅವ್ರದ್ದೆಲ್ಲ ಲೋ ಕಟ್ ಆಫ್ ಇರುತ್ತೆ, ಇನ್ನೇನೋ ಕಾರಣ ಇರುತ್ತೆ, ಹಂಗಾಗಿ ಅವರೆಲ್ಲ ಆ ರೀತಿ ಸೀರಿಯಲ್ ನಂಬರಲ್ಲಿ ಸೆಲೆಕ್ಷನ್ ಆಗಿರೋದು ಒಂದು ಕಡೆ ಹಾಕಿದ್ದೀವಿ, ಸೊ ಅದರಲ್ಲಿ ಏನೂ ಗೊಂದಲ ಇಲ್ಲ. ನೀವು ಇದಕ್ಕೆ ಕೊಟ್ಟಂಥ ಸ್ಪಷ್ಟನೆಯನ್ನು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಮಾಡ್ತಾ ಇರುವಂಥ ಹೋರಾಟಕ್ಕೆ ಯಾಕೆ ಕೊಡ್ತಾ ಇಲ್ಲ? ಹೌದು, ನಮ್ಮಲ್ಲಿ ಏನು ಲೋಪದೋಷ ಆಗಿಲ್ಲ, ಪ್ರಶ್ನೆ ಪತ್ರಿಕೆ ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ, ನೀವು ತಪ್ಪು ಅಂತನಾದರೂ ಕೊಡಿ, ಇಲ್ಲ ನಮ್ಮದು ತಪ್ಪಾಗಿದೆ ನಾವು ಒಪ್ಕೊಳ್ತೀವಿ, ಇದನ್ನು ಸರಿಪಡಿಸ್ತೀವಿ ಅಂತನಾದರೂ ಒಂದು ಸ್ಪಷ್ಟನೆ ಕೊಡಿ. ಯಾವುದೇ ಸ್ಪಷ್ಟನೆ ಇಲ್ಲ, ಸರ್ಕಾರದಿಂದಲೂ ಕೂಡ ಈ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಇನ್ನು ಪರೀಕ್ಷಾ ನಿಯಂತ್ರಕರಾಗಿರ್ಬೋದು, ಯಾರು ಕೂಡ ಈ ಬಗ್ಗೆ ಒಂದೇ ಒಂದು ಸಣ್ಣ ಪ್ರೆಸ್ ನೋಟ್ ಕೂಡ ನೀವು ಬಿಡುಗಡೆ ಮಾಡ್ತಾ ಇಲ್ಲ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರೋದು ಕೆ ಪಿ ಎಸ್ ಸಿ ತನ್ನ ಒಂದು ತಪ್ಪನ್ನು ಮುಚ್ಚಿಕೊಳ್ಳೋದಕ್ಕೆ ಸಹಜವಾಗಿ ಇಲ್ಲಿ ನಡ್ಕೊಳ್ತಾ ಇದೆ ರೀತಿಯಾಗಿ ಅನ್ನೋದು. ಹಾಗಾದರೆ ಈಗ ಏನು ಮಾಡಬೇಕು, ಮುಂದಿನ ನಡೆ ಏನು? ಈ ಫಲಿತಾಂಶವನ್ನು ನಾವು ಒಪ್ಕೊಂಡು ಮುಖ್ಯ ಪರೀಕ್ಷೆಗೆ ತಯಾರಿ ನಡೆಸೋದಾ ಅಂತ ಅಭ್ಯರ್ಥಿಗಳು ಕೆಲವರು ಪಾಸ್ ಆಗಿರೋದು ಓಕೆ, ಬಟ್ ಈಗ ಅನ್ಯಾಯಕ್ಕೊಳಪಟ್ಟವ್ರು ಏನು ಮಾಡಬೇಕು? ಹದಿನೆಂಟನೇ ತಾರೀಕಿರೋ ಹೋರಾಟಕ್ಕೆ ವ್ಯಾಪಕವಾಗಿ ಬಂದು ನಿಮ್ಮ ಒಂದು ಅನ್ಯಾಯದ ಕೂಗನ್ನು ಕೆ ಪಿ ಎಸ್ ಸಿಯ ಏನು ಕಿವುಡ್ರಿದ್ದಾರೆ, ಕಿವಿ ಮುಚ್ಕೊಂಡು ಕೂತಿದ್ದಾರೆ, ಅವರೆಲ್ಲರಿಗೂ ಕೂಡ ಮುಟ್ಟೋವರೆಗೂ ನೀವು ನಿಮ್ಮ ಘೋಷವಾಕ್ಯಗಳನ್ನು ಕೂಗಬೇಕು. ಅದೇನಾಗುತ್ತೋ ಆ ಹೋರಾಟದಿಂದ ಹಿಂದೆ ಸರಿಯದೆ ಮುನ್ನುಗ್ಗಬೇಕು. ಇದಾಗಲಿಲ್ಲ ಅಂತಂದರೆ ಖಂಡಿತವಾಗಿ ಜಸ್ಟಿಸ್ ಅನ್ನೋದು ನಮಗೆ ಸಿಗಲ್ಲ. ಇದೆಲ್ಲದಕ್ಕಿಂತ ಪ್ರಮುಖವಾದಂಥ ವಿಚಾರ ಏನಪ್ಪ ಅಂತಂದರೆ, ಕೇವಲ ಇಲ್ಲಿ ಒಂದೇ ದಿನ ಎರಡು ಫಲಿತಾಂಶ ಬಿಡುಗಡೆ, ಆಯ್ಕೆ ಪಟ್ಟಿಗಳ ಬಿಡುಗಡೆ, ಆಯ್ಕೆ ಪಟ್ಟಿಯಲ್ಲೂ ಕೂಡ ಒಂದು ಸ್ಕ್ಯಾಮ್, ಅದು ಕೂಡ ಈಗ ಆಗೋಗಿದೆ. ಹಾಗಾದರೆ ಈಗ ಈ ಒಂದು ಮರುಪರೀಕ್ಷೆಯಲ್ಲಾಗಿರುವಂಥ ಜಸ್ಟಿಸ್ ಏನು ಇಂಜಸ್ಟಿಸ್ ಇದೆ, ಇದಕ್ಕೆ ನಮಗೆ ನ್ಯಾಯ ಬೇಕು ಅಂತ ಹೋರಾಟ ಕೂಡ ಆಗುತ್ತೆ. ಇನ್ನೊಂದು ಕಡೆ ಒಂದು ಬಣ ಇತ್ತು ಈ ಒಂದು ಫಲಿತಾಂಶ ಬರೋದಕ್ಕಿಂತ ಹಿಂದೆ, ಅವರು ಒಂದು ಗುಂಪನ್ನು ಮಾಡಿಕೊಂಡು ಅವರಲ್ಲೇ ಅವರು ಖುಷಿಯನ್ನು ಪಟ್ಕೊಂಡು ಒಂದಿಷ್ಟು ಸಂಭ್ರಮವನ್ನು ಪಟ್ಕೊಂಡು ಖುಷಿಯಾಗಿ ಹೇಳ್ತಾ ಇದ್ರು, ಎಲ್ಲಿ ಮಿಸ್ಟೇಕ್ ಆಗಿದೆ, ಎಲ್ಲ ಒಂದು ಸಣ್ಣ ಪುಟ್ಟ ಮಿಸ್ಟೇಕು, ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಂಡು ಪರೀಕ್ಷೆಯನ್ನು ಬರೆದ್ರೆ ಆಗೋಯ್ತು, ಯಾಕೆ ಇದಕ್ಕೆ ಇಷ್ಟೊಂದು ದೊಡ್ಡ ಗೊಂದಲ, ಮರುಪರೀಕ್ಷೆ ಅಂತೀರಾ, ಸೇ ನೋ re exam ಅಂತ ಅವ್ರದ್ದೊಂದು ಅಜೆಂಡಾ ಇತ್ತು. ಈಗ ಅವ್ರಿಗೂ ಕೂಡ ಅರ್ಥ ಆಗಿದೆ. ಅವ್ರಿಗೇನು ಅರ್ಥ ಆಗಿದೆ, ಕಟ್ ಆಫ್ ಹೈ ಹೋಗಿದೆ, ಅವ್ರು ಎಕ್ಸ್ಪೆಕ್ಟ್ ಮಾಡಿದಂಥ ಲೆವೆಲ್ಗೆ ಕಟ್ ಆಫ್ ಬಂದಿಲ್ಲ, ಸ್ವತಃ ಅವ್ರದ್ದೇ ಫಲಿತಾಂಶಗಳು ಕ್ಲಿಯರ್ ಆಗಿಲ್ಲ. ಸೊ ಅವರೇ ಈಗ ಹೇಳ್ತಾ ಇದ್ದಾರೆ, ಹೌದು ಇದರಲ್ಲಿ ಏನಾದರೂ five forty five P S I ಥರ ಸ್ಕ್ಯಾಮ್ ಆದರೂ ಆಗಿರಬಹುದು, ಹಂಗೇನಾದರೂ ಆದರೆ ಇದನ್ನು ರದ್ದುಪಡಿಸಲಾಗುತ್ತೆ, ಇನ್ನೇನಾಗುತ್ತೆ ಅಂತ. ಇದೇ ವಿಷಯವನ್ನು ನಾವು ಮೊದಲಿಂದಲೂ ಕೂಡ ಬಾಯಿ ಬಡ್ಕೊಂಡು ಬಂದಿದ್ದು. ಇಲ್ಲಿ ಏನೋ ಒಂದು ಗೊಂದಲ ಇದೆ, ಈ ಬಾರಿಯ ನೇಮಕಾತಿಯಲ್ಲಿ ಯಾವುದೂ ಸ್ಪಷ್ಟತೆ ಇಲ್ಲ, ಪ್ರತಿ ಬಾರಿ ಈ ಹಿಂದಿನ ಪರೀಕ್ಷೆಯಲ್ಲೂ ಕೂಡ ಲೋಪದೋಷ ಆಯಿತು, ಅಗೇನ್ ಮರು ಪರೀಕ್ಷೆಯಲ್ಲೂ ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷ ಆಯಿತು. ಸೊ ಇದು ಇಂಜಸ್ಟಿಸ್ ಆಗ್ತಾ ಇದೆ, ಇಲ್ಲೇನೋ ಸಮಥಿಂಗ್ ರಾಂಗ್ ಇದೆ, ಪ್ರಶ್ನೆ ಪತ್ರಿಕೆಯ ಒಂದು ಹಂಚಿಕೆ ಆಗಿದೆ ಆಲ್ರೆಡಿ, ಒ ಎಮ್ ಆರ್ ಪ್ರತಿಗಳಲ್ಲಿ ತಪ್ಪು ತಪ್ಪಾಗಿ ಮುದ್ರಣ ಮಾಡಿ ಹಂಚಿದ್ದಾರೆ. ಇನ್ನೊಂದು ಕಡೆ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಗೋವಿಂದರಾಜ್ ಎಂಬಾತನ ಬಂಧನ ಆಗುತ್ತೆ. ಆತ ಈ ಹಿಂದಿನ ರಾತ್ರಿ ಪ್ರಶ್ನೆ ಪತ್ರಿಕೆಯನ್ನು ಪಡೆಯೋದಕ್ಕೆ ಪ್ರಯತ್ನ ಪಟ್ಟಿರ್ತಾನೆ. ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಅಂತ ನಾವು ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಹೊರಟಾಗ ಕೆಲವೊಂದಿಷ್ಟು ಜನ ನಿಂತ್ಕೊಂಡು ಗೇಲಿ ಮಾಡಿದ್ರು, ಏನೂ ಆಗಿಲ್ಲ, ಸುಮ್ಮನೆ ಇವ್ರು ತಮ್ಮದೊಂದು ಏನೋ ಬೆಳೆ ಬಯಸ್ಕೊಳ್ತಿದ್ದಾರೆ, ಸ್ವಾರ್ಥಪರ ಸಾಧನೆ, ಹಾಗೆ ಹಿಂಗೆ ಅಂತ. ಬಟ್ ಈಗ ಅವ್ರಿಗೇನೋ ಅರ್ಥ ಆಗಿದೆ ಏನೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಎಲ್ಲಿ ಅನ್ಯಾಯ ಅಕ್ರಮವನ್ನು ಪ್ರಶ್ನಿಸದೆ ಮುಂದೆ ಹೋಗ್ತೀವೋ, ಎಲ್ಲಿ ನಾವು ಕಣ್ಣು ಮುಂದೆ ಏನೇ ನಡೆದರೂ ಕೂಡ ಅದನ್ನು ಕ್ವಶನ್ ಮಾಡದೆ ಒಪ್ಕೊಳ್ತೀವೋ, ಅಲ್ಲಿವರೆಗೂ ಕೂಡ ಈ ರೀತಿಯ ಕರಪ್ಷನ್ ಆಗಿರ್ಬೋದು, ಈ ರೀತಿಯಾದಂಥ ವ್ಯತಿರಿಕ್ತ ಫಲಿತಾಂಶಗಳು ಹಾಗೆ ಆಗುತ್ತೆ. ಎಂಬತ್ತು ಎಕರೆ ಜಮೀನು ಮಾರಿ ಮುನ್ನೂರು ಎಕರೆ ಜಮೀನು ತೊಗೊಂಡಿದ್ದಾರೆ ನಮ್ಮ ಮಾನ್ಯ ಕೆ ಪಿ ಎಸ್ ಸಿಯ ಅಧ್ಯಕ್ಷರು. ಈ ವಿಷಯ ನಮಗೆ ತುಂಬ ಆತ್ಮೀಯವಾಗಿ ಮತ್ತು ತುಂಬ ಹತ್ತಿರದಿಂದ ಗೊತ್ತು. ಯಾಕಂತಂದರೆ ನಾವು ಅದೇ ಜಿಲ್ಲೆಯವರು, ಅವರ ತವರು ಜಿಲ್ಲೆಯವರು. ಸೊ ಕೂಲಂಕುಷವಾಗಿ ಅಲ್ಲಿ ನಡೆಯುವಂಥ ಸ್ಕ್ಯಾಮ್ಗಳ ಬಗ್ಗೆ ತುಂಬ ಹತ್ತಿರದಿಂದ ವಿಷಯಗಳನ್ನು ಸಂಗ್ರಹಣೆ ಮಾಡಿದವರು. ಅಲ್ಲಿ ಏನೇನಾಗುತ್ತೆ, ಈ ಹಿಂದೆ ಕೂಡ ಕೆ ಪಿ ಎಸ್ ಸಿಗೆ ಅಧ್ಯಕ್ಷನ ಕೊಟ್ಟದ್ದು ಕೂಡ ನಮ್ಮ ಜಿಲ್ಲೆ ಅಂತ ಹೇಳ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಕಾರಣ ಅಷ್ಟು ದೊಡ್ಡ ಕರಪ್ಷನ್ ಆಗೋಯಿತು ನೇಮಕಾತಿಯಲ್ಲಿ. ಇದು ನಿಲ್ಲಬೇಕು, ಇದಕ್ಕೆ ಸ್ವತಃ ನಾವು ಕೂಡ ಸಪೋರ್ಟ್ ಆಗಿದ್ದೀವಿ. ಹೌದು, ನಮ್ಮ ಜಿಲ್ಲೆಯವರೇ ಎಷ್ಟೋ ಜನ ಅಭ್ಯರ್ಥಿಗಳು ಇವತ್ತಿಗೂ ಕೂಡ ಸಫರ್ ಆಗ್ತಾ ಇದ್ದಾರೆ. ಕೇವಲ ನಾವು ಒಂದು ಜಿಲ್ಲೆಯ ವಿಷಯವನ್ನು ಮಾತಾಡೋದು ಬೇಡ, ಇಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ಅನ್ಯಾಯ ಅನ್ನೋದು ಆಗ್ತಾ ಇದೆ. ಎಲ್ಲಿವರೆಗೂ ನಾವು ಗೊತ್ತಿರೋ ಸತ್ಯವನ್ನು ಹೇಳೋದಕ್ಕೆ ಮುಂದೆ ಬರಲ್ವೋ, ಹೋರಾಟಕ್ಕೆ ಕೈ ಜೋಡಿಸಲ್ವೋ, ಈ ರೀತಿ ಏನಾದರೂ ಆದಾಗ ಕ್ವಶನ್ ಮಾಡಲ್ವೋ, ಅಲ್ಲಿವರೆಗೂ ನಮಗೆ ನಮ್ಮ ಒಂದು ಸಮಸ್ಯೆಗೆ ಪರಿಹಾರಗಳು ಸಿಗಲ್ಲ. ಸೊ ಆ ಕಾರಣಕ್ಕೆ ದಯವಿಟ್ಟು ಹದಿನೆಂಟನೇ ತಾರೀಕು ನಡೆಯುವಂಥ ಹೋರಾಟಕ್ಕೆ ನಿಮ್ಮ ತನುಮನ ಧನದಿಂದ ನಿಮ್ಮ ಕೈಲಾದಷ್ಟು ಸಹಾಯವನ್ನು, ಸಹಾಯ ಮೀನ್ಸ್ ನೀವು ಎಲ್ಲೇ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿರಲಿ, ಬಟ್ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಸಾಧ್ಯವಾದಷ್ಟು ಪ್ರಯತ್ನ ಮೀರಿ ಏನೋ ನಿಮ್ಮ ಏನಿದೆ ಆ ಒಂದು ಪರಿಶ್ರಮವನ್ನು ಹಾಕೋಣ. ಅದು ಫಲಿತಾಂಶ ಮುಂದಿಂದು ಮುಂದೆ ಏನಾದರೂ ಆಗಿರಲಿ. ಈಗ ಆಲ್ರೆಡಿ ಪ್ರಮುಖ ವ್ಯಕ್ತಿಗಳಿಗೆ ಈ ವಿಷಯ ತಲುಪಿದೆ. ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸರ್ ಕೂಡ ಈ ಬಗ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ತುಂಬ ಜನ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ತಾ ಸದ್ಯಕ್ಕೆ ಧನ್ಯವಾದಗಳು.